ಹೇಳಿ ಧಿಕ್ಕಾರ. ರೈತರ ಪಾಣಿಯಲ್ಲಿ ಅರಣ್ಯ ಎಂದು ಎಂಟ್ರಿ ಮಾಡಲು ಹೊರಟಿರುವ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯ ತನಕ ಹೋರಾಟ? ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿಯನ್ನ ಯಾವುದೇ ಕಾರಣಕ್ಕೆ ಅರಣ್ಯಕ್ಕೆ ಬಿಟ್ಟು ಕೊಡುವುದಿಲ್ಲ. ರೈತರ ಭೂಮಿಯನ್ನ ಅರಣ್ಯಕ್ಕೆ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿಯನ್ನ ಅರಣ್ಯಕ್ಕೆ ಕೊಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಭೂಮಿಯನ್ನು ಅರಣ್ಯಕ್ಕೆ ಕೊಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು.
ರೈತರನ್ನು ಒಕ್ಕಲೆಬ್ಬಿಸುವ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರನ್ನು ಒಕ್ಕಲೆಬ್ಬಿಸುವ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ
ಮೇಲೆ ಸವಾರಿ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ವಂಚನೆ ಮಾಡುತ್ತಿರುವ ಅರಣ್ಯ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇದೇನು ರಾಜ್ಯ, ಇದೆಂತ ರಾಜ್ಯ?
ಸೇರಿ ನಿಮ್ಮ ಮುಖಂಡರು ಒಂದು ಮೂರು ಜನ ಜೊತೆ ಸೇರಿ ಕುತ್ಕೊಂಡು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ನಾನು ಡಿ ಸಿ ಸರ್ ಗಮನಕ್ಕೂ ತಗೊಂಡ್ಬರ್ತೀನಿ. ಏನ್ ಮಾಡೋಕ್ಕಾಗತ್ತೆ ಕೇಳಿ ವಿಚಾರ ಮಾಡಿ. ನಿಮ್ಮನ್ನ ಬಿಟ್ಟು ನಾನು ಮಾಡೋದಿಲ್ಲ, ಸರಿನಾ?
ಏಳು ಹನ್ನೊಂದಕ್ಕೆ ಒಂದೇ ಒಂದು ಏಳು ಹನ್ನೊಂದಕ್ಕೆ ನಿಮಗೆ ವಲಯ ಅರಣ್ಯಾಧಿಕಾರಿಗಳು ಎರಡನೇ ಸರ್ವೆ ನಂಬರ್ನ ಇನ್ನೂರ ಎರಡು ಮತ್ತು ಐವತ್ತೈದನ್ನ ಕಾಲಂ ನಂಬರ್ ಒಂಬತ್ತಲ್ಲಿ ಇಂಡೀಕರಣ ಮಾಡಬೇಕು ಅಂತ ನಿಮಗೆ ಒಂದು ಏಳು ಹನ್ನೊಂದಕ್ಕೆ ಒಂದು ಲೆಟರನ್ನು ಕೊಟ್ಟಿದ್ದಾರೆ. ಅದರ ನಿಮ್ಮ ಗಮನಕ್ಕಿದೆಯಾ ಇಲ್ವಾ ಅಂತ?
ಆಲ್ರೆಡಿ ಗಮನಕ್ಕಿದೆ. ನಾನು ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನ ಇನ್ಸ್ಪೆಕ್ಷನ್ ಮಾಡಿಲ್ಲ. ನಾನು ಆಲ್ರೆಡಿ ರೆವೆನ್ಯೂ ಇನ್ಸ್ಪೆಕ್ಟರ್ಗಳು ನೋಡ್ಕೊಂಡ್ ಬಂದಿದ್ದಾರೆ. ಅವ್ರು ಹೇಳ್ತಿದ್ದಾರೆ ರೈತರ ಜಮೀನಿದೆ ಆಲ್ರೆಡಿ ಅಂತ. ರೈತರದ್ದು ಯಾರ್ದು, ಅರಣ್ಯದ ಯಾರ್ದು, ಎರಡು ನೋಡೋಣ, ಪರಿಶೀಲಿಸೋಣ. ಪರಿಶೀಲಿಸಿ ನಂತರ ಡಿಸೈಡ್ ಮಾಡೋಣ. ಯಾಕೆ ಕನ್ಕ್ಲೂಷನ್ ಬರ್ತಾ ಇದೀರಾ ಇವತ್ತೇ ಆಗ್ಬಿಟ್ಟಿದೆ ಅಂತ?
ಸೇರಿಸಿ ನಿಮ್ಮನ್ನ ಬಿಟ್ಟಂತೂ ಮಾಡೋದಿಲ್ಲ. ಫಸ್ಟ್ ಏನಿದೆ ವಿಚಾರ ಮಾಡಿ, ಜಾಗ ನೋಡಿ, ಆಮೇಲೆ ತೀರ್ಮಾನ ಕೈಗೊಳ್ಳೋಣ. ಈಗ ಸದ್ಯಕ್ಕೆ ಫಸ್ಟ್ ಪರಿಶೀಲಿಸೋಣ. ಯಾವುದು ಏಕಾಏಕಿ ಅಂತೂ ಹಾಕ್ಬಿಡೋದಿಲ್ಲ ಯಾರು.